ಮುಸುಕುದಾರಿಗಳಿಂದ ದರೋಡೆಗೆ ಯತ್ನ ಹೆಚ್ಚೆದ್ದುಕೊಂಡ ಶಾಸಕ ದರ್ಶನ್ ಧ್ರುವನಾರಾಯಣ್ ಪೊಲೀಸ್ ಅಧಿಕಾರಿಗಳ ಸಭೆ ಹೌದು ನಂಜನಗೂಡಿನಲ್ಲಿ ಮುಸುಕುದಾರಿಗಳು ದರೋಡೆಗೆ ಯತ್ನಿಸಿದ್ದು ಮಾಧ್ಯಮದಲ್ಲಿ ಪ್ರಸಾರವಾಗುತ್ತಿದ್ದಂತೆ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಅವರು ಎಚ್ಚೆದ್ದುಕೊಂಡು ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿ ನಂಜನಗೂಡಿನಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿರುವ ಪ್ರಕರಣವಾದ ಮುಸುಕುದಾರಿಗಳ ದರೋಡೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಪೊಲೀಸ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರೆ ಇನ್ನು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸುವ ನಿಟ್ಟಿನಲ್ಲಿ ಮುಸುಕುದಾರಿಗಳ ಪತ್ತೆಗೆ ಸೂಕ್ತ ಕ್ರಮ ವಹಿಸಬೇಕು ಎಂದು ತಿಳಿಸಿದರು ಏನು ವ್ಯವಸ್ಥೆ ಇದೆ ಇವರು ಇವ್ರಿಗೇನು ಕುಂದುಕೊರತೆಗಳು ಇವರಿಗೆ ಆ ನಂತರ ನಮ್ಮ ತಾರೂ ಏನು ಕ್ರೈಮ್ ರೇಟ್ ಇದೆ ಯಾವ ರೀತಿ ಕ್ರೈಮ್ಸ್ ಆಗ್ತಿದೆ ಅದನ್ನ ಯಾವ ರೀತಿ ತಡೆಗಟ್ಟಬಹುದು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಚರ್ಚೆಯನ್ನು ಮಾಡಿದ್ದೇವೆ ಅದೇ ರೀತಿ ಈ ಹಿಂದೆ ಕೂಡ ಮಾಧ್ಯಮ ಮಿತ್ರರು ಒಂದು ವಿಡಿಯೋನ ಸೆಲೆಬ್ರೇಟ್ ಮಾಡಿದರು ಅದರಲ್ಲಿ ಒಂದು ಥೆಫ್ಟ್ ಇಬ್ಬರು ಏನು ಮಾಸ್ಕನ್ನು ಧರಿಸಿ ಅವರು ಥೆಫ್ಟ್ ಮಾಡಲಿಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನು ನಮ್ಮ ಮೀಡಿಯಾ ಮಿತ್ರರು ಒಂದು ವೀಡಿಯೋನ ಸಬ್ಮಿಟ್ ಮಾಡಿದ್ರು ಆ ನಂತರ ನಾನು ನಿನ್ನೆ ಅಷ್ಟೇ ನಮ್ಮ ಡಿ ಎಸ್ ಕೇರ್ ಹತ್ರ ಕೂಡ ಆ ಇನ್ಸಿಡೆಂಟ್ ಯಾವ ರೀತಿ ಆಗಿದೆ ಅದು ಮಾಹಿತಿನ ಕೊಡೋದ್ರೆ ಇವತ್ತಿನ ದಿವಸ ಮೀಟಿಂಗ್ ಮೀಟಿಂಗನ್ನು ನಾವು ಹಾಕೊಂಡು ಆ ಮೀಟಿಂಗ್ನಲ್ಲಿ ಅದು ಆ ವಿಷಯ ಕೂಡ ಚರ್ಚೆ ಆಗಿದೆ ಅದನ್ನು ಮೋ ಪಡೆದು ನಮ್ಮ ಡಿ ವೈ ಎಸ್ ಕೇರು ತಮಗೆ ಇನ್ಫಾರ್ಮೇಷನನ್ನು ಕೊಡ್ತಾರೆ ನಮ್ಮ ಟ ಎಲ್ಲ ಸ್ಟೇಷನ್ದ್ದು ಕೂಡ ಇಂಡಿಪೆಂಡೆಂಟ್ನ ರಿವ್ಯೂ ರಿವ್ಯೂನ ತಗೊಂಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ನಮಗೆ ಟೌನ್ ಸಂಬಂಧಪಟ್ಟಂತೆ ಟ್ರಾಫಿಕ್ ಟ್ರಾಫಿಕ್ ಮಾನಿಟರಿಂಗ್ ಆಗಿರಲಿ ಅದೇ ರೀತಿ ತೆಫ್ಟ್ ಕೇಸಸ್ ವೆಹಿಕಲ್ ತೆಫ್ಟ್ ಕೇಸಸ್ ಆಗಿರಲಿ ಇವೆಲ್ಲವನ್ನು ಕೂಡ ಇವತ್ತು ರಿವ್ಯೂ ಮಾಡಿದ್ದೇವೆ ಆಮೇಲೆ ನಮ್ಮ ರೂರಲ್ ಸ್ಟೇಷನ್ನು ಮತ್ತು ಉಳ್ಳಲ್ ಸ್ಟೇಷನ್ ಎಲ್ಲಾಗುವಂಥ ಕೈನು ಕೂಡ ಇವತ್ತು ರಿವ್ಯೂ ಮಾಡಿದ್ದೇವೆ ನಾನು ಒಂದು ವಿಷಯ ತಮಗೆ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಯಾವುದೇ ರೀತಿಯ ಆತಂಕ ಆಗುವಂಥ ಅವಶ್ಯಕತೆ ಇಲ್ಲ ನಮ್ಮ ಪೊಲೀಸ್ ವ್ಯವಸ್ಥೆ ತುಂಬ ಸಭದ್ರವಾಗಿದೆ ತಾಲೂಕು ಆಡಳಿತ ಸುಭದ್ರವಾಗಿದೆ ಯಾವುದೇ ರೀತಿಯ ಆತಂಕ ಬೇಡ ನೈಟ್ ಗಸ್ತನ ಕೂಡ ಹೆಚ್ಚು ಮಾಡಿದ್ದಾರೆ ಆದ್ದರಿಂದ ನಾವು ನಿರಂತರವಾಗಿ ಜನರೊಟ್ಟಿಗೆ ಇದ್ದು ಅವರಿಗೆ ಕೆಲಸವನ್ನು ಮಾಡ್ತಿದ್ದಾರೆ ನಮ್ಮ ಪೊಲೀಸ್ ವ್ಯವಸ್ಥೆ ಕೂಡ ಇಪ್ಪತ್ನಾಲ್ಕು ಗಂಟೆ ಅವರ ಸೇಫ್ಟಿಗೋಸ್ಕರ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾರೆ ಅದರಿಂದ ನಮ್ಮ ಜನಕ್ಕೆ ಅವರ ಮೇಲೆ ಕಾನ್ಫಿಡೆನ್ಸ್ ಇದೆ ಇವರಿಗೂ ಕೂಡ ಅವರ ಸಹಕಾರ ಇದೆ ಪೂರ್ಣ ಪ್ರಮಾಣ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾರೆ